ಹಸ್ಬೆಂಡ್ ಇಂದನೇ ನೀವು ಯಕ್ಷಗಾನವನ್ನ ಕಲಿತು ಸೊ ಸಾಕಷ್ಟು ಮಹಿಳಾ ಕಲಾವಿದರಿಗೆ ಈಗ ಗುರುವಾಗಿ ನಿಂತಿದ್ದೀರಾ.
ನನಗೆ ಚಿಕ್ಕಂದಿನಿಂದ ಒಂದು ಅಭ್ಯಾಸ ಏನಂದ್ರೆ, ಯಾರಾದ್ರೂ ಹುಡುಗಿಯರಿಗೆ ಅಥವಾ ಮಹಿಳೆಯರಿಗೆ ಮಾಡ್ಲಿಕ್ಕೆ ಆಗುದಿಲ್ಲ ಇಂಥದ್ದು ಅಂತ ಹೇಳಿದ್ರೆ ಅದನ್ನು ಮಾಡಿ ತೋರಿಸುವ.
ಹ್ಮ್ ಹ್ಮ್ ಹಠದಲ್ಲಿ ತೋರಿಸುವ ಗಂಡ ಅಂತ ಅಂದ ತಕ್ಷಣ ಒಂದು ತಾತ್ಸಾರ ಇರುತ್ತೆ ಸಾಮಾನ್ಯವಾಗಿ. ಅಂದ್ರೆ ಅವ್ರು ಹೇಳಿದ್ದಲ್ಲ ಪರವಾಗಿಲ್ಲ, ಇವತ್ತೊಂದು ಕ್ಲಾಸ್ ಮಿಸ್ ಮಾಡಿದ್ರು ಪರವಾಗಿಲ್ಲ,
ಎಷ್ಟೋ ಬಾರಿ ಇವರ Yakshagana ಮಾಡುವಾಗ ನೋಡ್ಲಿಕ್ಕೆ ಹೋಗ್ತಾ ಇದ್ದೆ, ಆವಾಗ ಕೇಳ್ತಾ ಇದ್ದೆ, ಅದ್ಯಾಕೆ ಸ್ತ್ರೀ ವೇಷವನ್ನು ಪುರುಷರೇ ಮಾಡ್ತಾರೆ,
ಎರಡು ಜಡೆ ಸೇರಿದ್ರೆ ಜಗಳ ಆಗತ್ತೆ ಅಂತ ಒಂದು ಹೇಳ್ತಾರೆ. ಸೊ ಹೆಣ್ಮಕ್ಳನ್ನ ಸಂಭಾಳಿಸುವಂತ ಸ್ವಲ್ಪ ಕಷ್ಟನೇ.
ನಂದು ಸ್ವಲ್ಪ ಸ್ಟ್ರಿಕ್ಟ್, ನಾನು ಕ್ಲಾಸ್ ಮಾಡೋದು ಬಹಳ ಸ್ಟ್ರಿಕ್ಟ್.
ಸ್ಟ್ರಿಕ್ಟ್.
ಗುರುಗಳು ಯಾವ ಪಾತ್ರವನ್ನು ಯಾರಿಗೆ ಕೊಟ್ಟರು ಅವರು ಅದನ್ನು ಮಾಡೇ ಮಾಡ್ತಾರೆ.
ಪುರಾಣದ ಕಥೆಗಳನ್ನ Yakshagana ಹೇಳುವಂಥದ್ದು, ಕಟ್ಟಿಕೊಡುವಂಥದ್ದು ಸಾಮಾನ್ಯ.
ಸಮಾಜದ ಉದ್ಧಾರಕ್ಕಾಗಿ ಅಥವಾ ಸಮಾಜಕ್ಕೆ ಏನಾದ್ರೂ ಒಂದು ಮೆಸೇಜ್ ಕನ್ವೆ ಮಾಡ್ಬೇಕು,
ಉದ್ಧಾರಕ್ಕೆ
ಕರೆಕ್ಟ್.
ಆದ್ರೆ ಮಾತ್ರ ಪ್ರಯೋಜನ.
ಟೊಬ್ಯಾಕೋ ಬಗ್ಗೆ ಇವರು ಒಂದು ಪ್ರಸಂಗ ಬರ್ದೆ, ಆ ಪ್ರಸಂಗ ಇವ್ರು ಮಾಡಿದ್ರು. ಅದು ಇಷ್ಟು ಇಷ್ಟಪಟ್ಟರು ಅಂತ ಹೇಳಿದ್ರೆ ಡಿಪಾರ್ಟ್ಮೆಂಟ್ನವರೇ ಈಗ ಪ್ರತಿ ಕಡೆಯಲ್ಲೆಲ್ಲ ಮಾಡಿಸ್ತಾ ಇದ್ದಾರೆ.
ನೀವು ಬ್ಯಾಂಕಲ್ಲಿ ಇದ್ರಿ, ನೀವು ರಿಸರ್ವ್ ಬ್ಯಾಂಕ್ ಅಲ್ಲಿ ಇದ್ರಿ. ಸೊ ಒಂದು ಉದ್ಯೋಗದಲ್ಲಿ ಇದ್ದುಕೊಂಡು ಸೊ ಕಲೆಯನ್ನು ಬೆಳೆಸುವಂಥದ್ದು ನಿಜ ಚಾಲೆಂಜಿಂಗ್.
ಯಕ್ಷಗಾನದಲ್ಲಿ ಸಿಗುವಷ್ಟು ಮನ್ನಣೆ ಅಥವಾ ಅಪ್ರಿಸಿಯೇಷನ್ ಬೇರೆದಲ್ಲಿ ಇಲ್ಲ ಅನ್ನೋದು ಗೊತ್ತಾಗ್ತದೆ. ಚಪ್ಪಾಳೆಗಾಗಿ ಯಾರು ಪ್ರದರ್ಶನಗಳನ್ನು ಮಾಡಬಾರದು. ಅದರ ಮೂಲ ಯಕ್ಷಗಾನದ ಮೂಲ ಉದ್ದೇಶ ಏನನ್ನೋದನ್ನ ತಿಳ್ಕೊಂಡು ಪ್ರದರ್ಶನ ಮಾಡಿದ್ರೆ ಸಮಾಜಕ್ಕೂ ಒಳ್ಳೆಯದು, ಕಲಾವಿದರಿಗೂ ಒಳ್ಳೆಯದು, ಆ ಕಲೆಗೂ ಒಳ್ಳೆಯದು.